ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ ಅವರೇ, ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸ್ತಕ್ಕ ಸಲ್ಲಿಸ್ತಕ್ಕಂಥ ಉತ್ತರ ಕರ್ನಾಟಕದ ರಕ್ಷಣಾ ವೇದಿಕೆ ಅಧ್ಯಕ್ಷರು ಯುವ ನಾಯಕರಂತ ಶರಣು ಬಿ ಗದ್ಗೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ತೆರಳಿರ್ತಕ್ಕಂಥ ನಮ್ಮ ಆತ್ಮೀಯ ಸಂಜಯ್ ಸಿಂಗ್ ಅವರೇ, ತಾಲೂಕಾ ಅಧ್ಯಕ್ಷರಾದಂಥ ನಾಗಪ್ಪ ಸಜ್ಜನ್ ಅವರೇ ಮತ್ತು ವಿಶೇಷವಾಗಿ ಇವತ್ತಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆತ್ಮೀಯರಂಥ ಅಮೃತ ಡಿ ದೊಡ್ಡಮನಿ ಅವರೇ, ಹಿಂದಿನ ನಿಕಟಪೂರ್ವ ಅಧ್ಯಕ್ಷರಂಥ ಭೀಮರಾಗೌಡ ಎಡೆ ಹಿರೇಗೌಡ ಅವರೇ, ಬರಹ ಕುರಿತು ಭಾಷಣ ಮಾಡಲು ಆಗಮಿಸಿರುವಂಥ ನಿಜಲಿಂಗ್ ದೊಡ್ಡಮನಿ ಅವರೇ, ಶ್ರೀಮತಿ ಶಾಂತಮ್ಮ ಅಮೃತ್ ದೊಡ್ಡಮನಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಚಂದ್ರಕಾಂತ್ ಮಾಗಣಗೇರವರೇ, ಬಸವರಾಜ್ ಮಾಗಣಗೇರವರೇ, ಜೇವರ್ಗಿ ತಾಲೂಕಿನ ಅಧ್ಯಕ್ಷರಂತ ಎಸ್ ಕೆ ಬಿರಾದರ್ ಅವರೇ, ಕೆಂಚಪ್ಪ ದೋಣಿಯವರೇ, ಗೊಲಾಳಪ್ಪ ಯತ್ನಾಳ್ ಅವರೇ, ಉಪಸ್ಥಿತರ್ತಕ್ಕಂಥ ಬಲವಂತರ ಬಿರಾದರ್ ಅವರಿಗೆ, ಎಸ್ ಕೆ ಮೇಲ್ಕರ್ ಅವರೇ, ಕಾಶಿನಾಥ್ ಮಂದೇವಾಲ್ ಅವರೇ, ಬಹಳಷ್ಟು ಜನ ನಮ್ಮ ಶಿವರಾಜ ಅಂಡಿಗೆಯವರಾಗಿ ಆದಿಯಾಗಿ ತಾಲೂಕಿನ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಲವಾರು ಪದಾಧಿಕಾರಿಗಳು, ಧರ್ಮಣ್ಣ ಬಡಿಗೇರವರು, ಬಲವಂತರ ನಮ್ಮ ಭಗವಂತರ ಬೆಣ್ಣೂರವರು, ವಿಶ್ವನಾಥ್ ಮಾಗಣಗೇರಿಯವರು, ಮಲ್ಲಿಕಾರ್ಜುನ್ ಕೋಟಗಸ್ತಿಯವರು, ಗಂಗಾಧರ್ ಅವರು, ಅಮೀರ್ ಪಟೇಲ್ ಅವರು, ಅಪ್ರೋಜ್ ಅವರು, ಧರ್ಮೇಂದ್ರ ಅವರು, ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ ಮತ್ತು ಮಾಧ್ಯಮದ ಸ್ನೇಹಿತರೇ, ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ನಾ ಹೇಳುತ್ತೆ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ನಾಗಪ್ಪ ಸಜ್ಜನವ್ರಿಗೆ ವಯಸ್ಸಾಗ್ಯದ, ಸ್ವಲ್ಪ ಏನಾದರೂ ಅಸ್ತವ್ಯಸ್ತ ಆದ್ರೆ ಸ್ವಲ್ಪ ಸಂಬಳಸ್ರಿ ಅಂದ್ರೆ ನಾನೇ ನಾವು ಅದೇ ಹೇಳ್ತೀವಿ ಅಂತ ಹೇಳಿದೆವು. ವಯಸ್ಸಾಗ್ಯದ ಅಂದ್ರೆ ಯುವಕರು ನಿಂತು ಅವ್ರ ಜೊತೆ ಇವತ್ತು ಅವರೇ ಮಾಡ್ಬೇಕಂತಿಲ್ಲ, ಅವರು ಅಧ್ಯಕ್ಷರಿದ್ದಾರೆ, ಅವರ ನೇಮಕ ಅಧ್ಯಕ್ಷರ ಅಂತ ಹಿಡ್ಕೊಂಡು ನೀವೆಲ್ಲ ಯುವಕರು ಮಾಡಿದರೆ ಅವರಿಗೆ ಮತ್ತಷ್ಟು ಇನ್ನೂ ಶಕ್ತಿ ಇವತ್ತು ನಾಗಪ್ಪ ಸಜ್ಜನವ್ರಿಗೆ ಬರ್ತದಂತಕ್ಕಂಥ ಮಾತನ್ನು ಇವತ್ತು ವೇದಿಕೆ ಮುಖಾಂತರ ಹೇಳ್ತಾರೆ. ಆದರೂ ಕೂಡ ಅವತ್ತು ವಯಸ್ಸಿನ ಆದರೂ ಕೂಡ ಸಾಹಿತ್ಯ ಸಮ್ಮೇಳನವನ್ನು ಹಲವಾರು ಕಾರ್ಯಕ್ರಮಗಳನ್ನು ಯಡ್ರಾಮಿಯಲ್ಲಿ ಮಾಡೋದ್ರ ಮುಖಾಂತರ ಎಲ್ಲ ಸಮಾಜದವರನ್ನು ವಿಶ್ವಾಸ ತೆಗೆದುಕೊಂಡು ಇವತ್ತು ಮೂರನೇ ಸಾಹಿತ್ಯ ಸಮ್ಮೇಳನವನ್ನು ಇವತ್ತು ಅವರ ಅಧ್ಯಕ್ಷತೆಯಲ್ಲೇ ಮಾಡಿರ್ತಕ್ಕಂಥ ಇತಿಹಾಸವನ್ನು ಇವತ್ತು ನಾಗಪ್ಪ ಸಜ್ಜನವರ ನೇತೃತ್ವದಲ್ಲಿ ಇವತ್ತು ಸೃಷ್ಟಿಯಾಗಿದೆ ಯಡ್ರಾಮಿಯಲ್ಲಿ. ಅವರಿಗೆಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹಲವಾರು ಕನ್ನಡ ಪರ ಸಂಘಟನೆಗಳ ಮುಖಂಡರು ಇವತ್ತು ಅವರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮೆಲ್ಲ ವೇದಿಕೆ ಮೇಲಿರುವಂಥ ಪೂಜ್ಯರು ಕೂಡ ಹೆಚ್ಚಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಕೂಡ ಅವರಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೆ ಆಶೀರ್ವಾದ ಮಾಡಲು ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪರಮ ಪೂಜ್ಯರು ಕೂಡ ಆಗಮಿಸಿದ್ದಾರೆ. ಇವತ್ತು ನಾವು ಕೂಡ ನಾವು ಹೇಳ್ತಾ ಇದ್ದೇವೆ KADAKOL ಮಡಿವಾಳ ನಮ್ಮ ಪೂಜ್ಯರಿಗೆ, ನಾವು ಮುಂದಿನ ಲಗ್ನಗಳಿಗೆ ಹೋಗೋವ್ರಿ ಅಂತ. ನಾವು ಸ್ವಾಮಿಗಳು ನಮಗೂ ಸಾಕಾಗ್ಯದ, ನಮ್ಕಿನ ಹೆಚ್ಚಿಗೆ ನೀವು ಜಗದ್ಗಳಾದಂಗೆ ಆಗಿರಿ, ಎಲ್ಲ ಲಗ್ನಗಳು ಅದು ಹೋಲಕ ಅನಿವಾರ್ಯ, ಏನು ಮಾಡ್ಲಿಕ್ಕಾಗಲ್ಲ, ನೀವು ಮಾತಾಡಿ ಹೋಗ್ರಿ ಅಂತಂದ್ರೆ ಅವರು. ನಮ್ಮ ಅಧ್ಯಕ್ಷರ ನುಡಿಗಳು, ಹಿಂದಿನ ಅಧ್ಯಕ್ಷರ ನುಡಿಗಳು ಕೇಳಬೇಕಾಗಿತ್ತು. ಅನಿವಾರ್ಯ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದ್ರಿಂದ ಇವತ್ತು ವಿಶೇಷವಾಗಿ ಅರ್ಥಪೂರ್ಣವಾಗಿ ಏನು ಈ ಒಂದು ಕನ್ನಡ ನಾಡು ನುಡಿ ಪ್ರೀತಿಸುವಂಥ ಅಭಿಮಾನ ವ್ಯಕ್ತಪಡಿಸುವ ನಮ್ಮ ತೆಗಲ್ ತಿಪ್ಪಿಯವರು ಬರೆದಿದ್ದಾರೆ. ಇವತ್ತು ನಮ್ಮ ವಿಶೇಷವಾಗಿ ಏನು ವಚನಾಮೃತ ಎಂಬ ಆಧುನಿಕ ವಚನಗಳು ಭಾಗ ಎರಡು ಅಮೃತ ಡಿ ದೊಡ್ಡಮನಿಯವರು ಬರೆದಿರ್ತಕ್ಕಂಥ ಈ ಒಂದು ಪುಸ್ತಕಕ್ಕೆ ಒಂದು ನುಡಿಗಳನ್ನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಬರೆದಿದ್ದಾರೆ. ಜಿಲ್ಲಾಧ್ಯಕ್ಷರು ಬರೆದಾರ, ನಾವ್ಹೆಂಗೆ ಹೇಳ್ಬೇಕಂತೇಳಿ ಇಲ್ಲ, ನಾವು ಏನು ಮಾತಾಡಬೇಕು ಅದು ಅವರ ಒಂದು ಹಿಂದಿನ ಪೇಜ್ನಲ್ಲಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಬರೆದ ಏನಂದರೆ, ಕನ್ನಡ ನಾಡು ನುಡಿ ಪ್ರೀತಿಸಿ ಅಭಿಮಾನ ವ್ಯಕ್ತಪಡಿಸುವ ಅಮೃತ ದೊಡ್ಡಮನಿ ಅವರು ಅಪರೂಪದ ವ್ಯಕ್ತಿತ್ವ ಹೊಂದಿರುವವರು. ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರು, ಪ್ರವೃತ್ತಿಯಲ್ಲಿ ಸಾಹಿತಿಗಳು. ಕಲೆ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಶ್ರಮಿಸಿದ ಕ್ರಮ ಬಹಳಷ್ಟು ಅನನ್ಯ ಅಂತಕ್ಕಂಥದ್ದನ್ನು, ಅದ್ರ ಜೊತೆಗೆ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ಹೊಸ ಬದುಕನ್ನು ಕಟ್ಟಿಕೊಟ್ಟಂಥ ಅವರ ಶ್ರಮ ಸಾರ್ಥಕವಾಗಿದೆ ಅಂತಕ್ಕಂಥದ್ದನ್ನು ನಮ್ಮ ತೇಗಿಲ್ ತಿಪ್ಪಿಯವರು ಬರೆದು ಮುಂದುವರೆದು ನೆಲಮೂಲದ ಸಂಸ್ಕೃತಿಯ ಚಿಂತಕರಾಗಿರುವ ಅಮೃತ ದೊಡ್ಡಮನಿ ಅವರು ಕತೆ, ಕಾವ್ಯ ಹಾಗೂ ನಾಟಕ ರಂಗಗಳಲ್ಲಿ ಬರೇ ಸಾಂಸ್ಕೃತಿಕ, ಬರೇ ಕನ್ನಡ ಸಾಹಿತ್ಯ ಅಷ್ಟೇ ಅಲ್ಲ, ಕತೆ, ಕಾವ್ಯ ಮತ್ತು ನಾಟಕ ರಂಗಗಳಲ್ಲಿ ಮೌಲಿಕ ಕೃತಿಗಳನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಇವತ್ತು ಅಮೃತ ದೊಡ್ಡಮನಿಯವರಿಗೆ ಇದೆ ಅಂತಕ್ಕಂಥ ಜೊತೆಗೆ ಅವರು ಯಡ್ರಾಮಿ ತಾಲೂಕಿನ ಹಿರೇಮನಿಯನ್ನು ಇವತ್ತು ಮೆರೆದಿದ್ದಾರೆ. ಕಲ್ಯಾಣ ನಾಡಿನ ಸಾಹಿತ್ಯ ಕ್ಷೇತ್ರದಲ್ಲಿ ಎಸೆದು ಮಾಡಿರ್ತಕ್ಕಂಥವರಲ್ಲಿ ಅಮೃತ ದೊಡ್ಡಮನಿಯವರು ಒಬ್ಬರು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ತಮ್ಮ ಸುತ್ತಲಿನ ವ್ಯವಸ್ಥೆಯನ್ನು ಅಕ್ಷರ ರೂಪದಲ್ಲಿ ಸೆರೆಯನ್ನು ಹಿಡಿದು ಶಿಕ್ಷಕ ವೃತ್ತಿಯ ಜೊತೆಗೆ ಸಂದೇ ಸಂವೇದನಾಶೀಲ ಬರಹಗಳನ್ನು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅರ್ಪಿಸಿದ್ದಾರೆ. ಕಾವ್ಯ ಸಮಾಜ ಪರಿವರ್ತನೆ ತರಬಲ್ಲವಂಥ ಒಂದು ಕಾವ್ಯ ಮನಸ್ಸುಗಳನ್ನು ಅರಳಿಸುವ ಅರಳಿಸಬಹುದು ಎಂಬ ವಚನಾಮೃತ ಇವತ್ತು ಕೃತಿಯನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಹಲವಾರು ವಿಷಯಗಳನ್ನು ಅವರು ಶಿಕ್ಷಕರಾಗಿ ಕಾವ್ಯಗಳ ಜೊತೆ ನಾಟಕ ಹಲವಾರು ರಂಗಗಳಲ್ಲಿ ಕೂಡ ತಮ್ಮ ಶಿಕ್ಷಣ ಹುದ್ದೆಯ ಜೊತೆಗೆ ಇಂಥ ಸಾಹಿತ್ಯಕ್ಕೆ ಹೆಚ್ಚಿನ ಒಂದು ಶ್ರಮವನ್ನು ವಹಿಸೋಕ್ಕಾಗಿ ಇವತ್ತು ಮೂರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಎಲ್ಲ ಕನ್ನಡ ಪರ ಸಂಘಟನೆ ಮತ್ತು ಸಮ್ಮೇಳನ ಮಾಡಿರ್ತಕ್ಕಂಥದ್ದು ಬಹಳ ಸೂಕ್ತ ವ್ಯಕ್ತಿಯನ್ನು ನೀವು ಆಯ್ಕೆ ಮಾಡಿದ್ದೀರಿ. ಅವರಿಗೆ ನಾವು ಈ ಒಂದು ಕ್ಷೇತ್ರದ ಜನತೆ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತೇನೆ. ಇವತ್ತು ವಿಶೇಷವಾದಂಥ ಕ್ಷೇತ್ರ ಇವತ್ತು ಯಡ್ರಾಮಿ ಜೇವರ್ಗಿ ತಾಲೂಕು ಜೊತೆಗೆ ಯಡ್ರಾಮಿ ತಾಲೂಕು. ಯಾಕಂದರೆ ಈ ಭಾಗದಲ್ಲಿ ಹಲವಾರು ಶರಣರು, ತತ್ವಪದಕಾರರು, ಹಲವಾರು ನಾಟಕಕಾರರು ಅವರೇ ಸ್ವತಃ ಬರೆದು ಅವರೇ ನಾಟಕವನ್ನು ಆಡಿಸ್ತಕ್ಕಂಥ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಯಾವುದಾದ್ರೂ ಕ್ಷೇತ್ರದಲ್ಲಿದ್ದರೆ ಅದು ನಮ್ಮ ಜೇವರ್ಗಿ ವಿಧಾನಸಭಾ ಕ್ಷೇತ್ರದಲ್ಲಿ, ಅದು ಮತ್ತು ವಿಶೇಷವಾಗಿ ಯಡ್ರಾಮಿ ತಾಲೂಕಿನಲ್ಲಿ ಇವತ್ತು ಎಲ್ ಬಿ ಕೆ ಆಲ್ದಾಳ್ ಅಂತವ್ರು, ಅವರೊಬ್ಬ ಅಲ್ಪಸಂಖ್ಯಾತರಾದ್ರೂ ಕೂಡ ಸದ್ಗುರು ವಿಶ್ವರಾಧ್ಯರ ಪುರಾಣವನ್ನು ಬರೀತಕ್ಕಂಥದ್ದು, ಹಲವಾರು ನಾಟಕಗಳನ್ನು ಬರೆದು ಆಡಿಸ್ತಕ್ಕಂಥದ್ದು ಮತ್ತು ಪುಸ್ತಕಗಳನ್ನು ಪತ್ರಿಕೆಗಳಲ್ಲಿ ಪ್ರಿಂಟ್ ಮಾಡಿ ಮತ್ತು ಬಿಡುಗಡೆ ಮಾಡಿರ್ತಕ್ಕಂಥ ಕೀರ್ತಿ ಹಲವಾರು ಜನ ನಮ್ಮ ಭಾಗದಲ್ಲಿದ್ದಾರೆ. ಅದರಲ್ಲಿ ಎಲ್ ಬಿ ಕೆ ಆಲ್ದಾಳ್ ಒಬ್ಬರು ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಮರೆಯುವುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಲ್ಲ ಹಲವಾರು ರಾಜ್ಯ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿರ್ತಕ್ಕಂಥವ್ರು ನಾಟಕ ರಂಗಗಳಲ್ಲಿ ನಮ್ಮ ಜೇವರ್ಗಿಯ ರಾಜಣ್ಣ ಆಗಿರ್ಬೋದು, ಇವತ್ತು ಈ ನಮ್ಮ ಎಲ್ ಬಿ ಕೆ ಆಲ್ದಾಳ್ ಅವರಿಗೆ ಹಲವಾರು ಜನ ಇಂಥ ಒಂದು ಕಲೆ ಸಂಸ್ಕೃತಿಗೆ ನಾಟಕ ರಂಗಗಳಲ್ಲಿ ಕೂಡ ಪ್ರಶಸ್ತಿಗೆ ಭಾಜನ ಆಗಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟಿವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋ ಮುಖಾಂತರ ಈ ಭಾಗದ ತತ್ವ ಪದಕಾರರು ಹಲವಾರು ಮಹಾದಾಸೋಹಿ ಶರಣಬಸವೇಶ್ವರಂಥವ್ರು ಹಲವಾರು ಜನ ಶರಣರು ತತ್ವ ಪದಕಾರರು ನಮ್ಮ ಭಾಗದಲ್ಲಿ ಇವತ್ತು ಸಗರ ನಾಡಿನ ಶರಣರ ಹೆಬ್ಬಾಗಿಲಂದರೆ ತಪ್ಪಲಿಕ್ಕಿಲ್ಲ ಅಂತಹ ಭಾಗದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ತೇರೆಳತಕ್ಕಂಥ ಹಿನ್ನೆಲೆಯಲ್ಲಿ ಜೇವರ್ಗಿಯಲ್ಲಿ ಎಸ್ ಕೆ ಬಿರಾದಾರ್ ಅವರು, ಇವತ್ತು ಯಡ್ರಾಮಿಯಲ್ಲಿ ನಮ್ಮ ನಾಗಪ್ಪ ಸಜ್ಜನ್ ಅವರು, ಜೊತೆಗೆ ಜಿಲ್ಲಾಧ್ಯಕ್ಷರಂತ ವಿಜಯಕುಮಾರ್ ತೆಗಲ್ತಿಪ್ಪಿ ಅವರು ದಿನನಿತ್ಯದಲ್ಲಿ ಪತ್ರಿಕೆಯಲ್ಲಿ ಇರ್ತಾರೆ. ಅವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಎತ್ತಿದ ಕೈ ಅಂದರೆ ನಮ್ಮ ಜಿಲ್ಲಾಧ್ಯಕ್ಷರಂತ ವಿಜಯಕುಮಾರ್ ತೆಗಲ್ತಿಪ್ಪಿ ಅವರು ಎರಡು ಮೂರು ಕಾರ್ಯಕ್ರಮಗಳಲ್ಲಿ ನಮಗೂ ಆಹ್ವಾನ ಮಾಡಿದರು. ಅನಿವಾರ್ಯ ಬೇರೆ ಕಾರ್ಯಕ್ರಮ ಇದ್ದರೆ ಬಂದಿಲ್ಲ ಅಂದರೂ ಕೂಡ ನಿಮ್ಮೆಲ್ಲ ಕಾರ್ಯಕ್ರಮ ನಿಮ್ಮ ಎಲ್ಲ ರೀತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲೆ ತಾಲೂಕುಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ನಮ್ಮ ಬೆಂಬಲ ಇದ್ದೇ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮುಖಾಂತರ, ಈ ಒಂದು ಸಾಹಿತ್ಯ ಸಮ್ಮೇಳನದ ಮುಖಾಂತರ ಇವತ್ತು ಬಹಳಷ್ಟು ಜನ ಶಿಕ್ಷಕರು ಇಲ್ಲಿ ಮಕ್ಕಳಿದ್ದೀರಿ, ನಿಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ಕನ್ನಡದ ಬಗ್ಗೆ ಸಂಸ್ಕೃತಿಯನ್ನು ಇವತ್ತು ಅಪ್ಪ ಅಮ್ಮ ಇವತ್ತು ಬೇಕು, ಡ್ಯಾಡಿ ಮಮ್ಮಿ ಬೇಡ ಅಂತಕ್ಕಂಥ ಭಾವನೆಯೊಂದಿಗೆ ಕನ್ನಡ ಬಗ್ಗೆ ಹೆಚ್ಚಿನ ಪ್ರೀತಿ ಇರಲಿ. ಬೇರೆ ಸಮಾಜಕ್ಕೆ ನಾವು ಗೌರವಿಸೋಣ, ನಮ್ಮ ನಮ್ಮ ಬೇರೆ ಭಾಷೆಗೆ ಗೌರವಿಸೋಣ, ನಮ್ಮ ಭಾಷೆ ಕನ್ನಡ ಭಾಷೆಗೆ ಪ್ರೀತಿಸೋದಷ್ಟೇ ಅಲ್ಲ, ಆ ಕನ್ನಡ ಭಾಷೆಯನ್ನು ಜೀವಂತ ಇಡಲಿಕ್ಕೆ ನಮ್ಮೆಲ್ಲರ ಪರಿಶ್ರಮ ಬಹಳ ಮುಖ್ಯವಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ನಾಡಿನ ಜಲ ಈ ಭಾಷೆಗೆ ಧಕ್ಕೆ ಆದಂಥ ಸಂದರ್ಭದಲ್ಲಿ ನಮ್ಮ ಶರಣು ಗದ್ದಿಗೆಯವರು ಹಲವಾರು ಕನ್ನಡ ಪರ ಸಂಘಟನೆಗಳು ಹೋರಾಟದ ಕಿಚ್ಚನ್ನು ಹೊತ್ತಕ್ಕಂಥ ಕೆಲಸ ಕನ್ನಡ ಪರ ಸಂಘಟನೆಗಳು ಮಾಡ್ತಾವೆ. ಅಂತ ಒಂದು ನಮ್ಮ ಜಲಕ್ಕೆ, ನಮ್ಮ ಭಾಷೆಗೆ ಧಕ್ಕೆ ಆಗದ ರೀತಿಯಲ್ಲಿ ಧಕ್ಕೆ ಆದರೆ ನಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹೋರಾಟ ಮಾಡಲಿಕ್ಕೆ ನಿಮ್ಮ ಜೊತೆ ನಾವು ಇದ್ದೇವೆ ಅಂತಕ್ಕಂಥ ಸಂದೇಶವನ್ನು ಕೂಡ ಈ ಒಂದು ಸಾಹಿತ್ಯ ಪರಿಷತ್ತಿನ ಮುಖಾಂತರ ಹೇಳೋದ್ರ ಜೊತೆಗೆ ಇವತ್ತು ಹಲವಾರು ಸಾಹಿತಿಗಳು, ಹಲವಾರು ಪೂಜ್ಯರು ಬಂದಿರುವುದರಿಂದ ತಾವೆಲ್ಲ ಈಗ ಎರಡು ಗಂಟೆ ಹತ್ತು ನಿಮಿಷ ಆಗ್ಯದ, ಮಧ್ಯಾಹ್ನ ಊಟದ ಸಮಯನೂ ಕೂಡ ಆಗ್ಯದ. ಯಾಕಂದ್ರೆ ಹೊಟ್ಟೆ ಹಸಿತಂದ್ರೆ ಯಾವುದೇ ಭಾಷಣ ಮಾಡೋರಿಗಾಯ್ತು, ಭಾಷಣ ಕೇಳೋರಿಗಾಯ್ತು ಭಾಳಷ್ಟು ನಾವು ವಿಚಾರ ಮಾಡಿ ಮಾತಾಡೋರ್ನ ವಿಚಾರ ಮಾಡ್ಬೇಕಾಗ್ತದೆ, ಕೆಳಗೆ ಕುಂತವ್ರನ್ನ ನೋಡ್ಬೇಕಾಗ್ತದೆ ನಾವು. ಯಾಕ್ರಿ ನಮ್ಮ ಕಬೀರದಾಸರು ಇದ್ರ ಬಗ್ಗೆ ಹೇಳ್ತಾರೆ ಅವ್ರು ಆಮೇಲೆ. ಅದಕ್ಕೆ ಹೆಚ್ಚಿಗೆ ಮಾತನಾಡದೆ ಕನ್ನಡದ ಬಗ್ಗೆ ಮುಂದೊಂದು ಸ ನಮ್ಮ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಹಲವಾರು ವಿಚಾರಗಳನ್ನು ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರು ಅವರ ಮಠಾಧಿ ಮಠಗಳಲ್ಲಿ ಕೂಡ ಕನ್ನಡ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯನ್ನು ಪುರಾಣ ಪ್ರವಚನ ಮುಖಾಂತರ ಕೂಡ ಇವತ್ತು ನಮ್ಮ ಭಾಗಕ್ಕೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೇಂದ್ರ ಬಿಂದುಗಳು ಮಠಮಾನ್ಯಗಳು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮೆಲ್ಲರನ್ನ ಕರೆಸಿ ಗೌರವಿಸಿ ಸನ್ಮಾನ ಮಾಡಿರ್ತಕ್ಕಂಥ ಸಮಸ್ತ ಈ ಒಂದು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೂ ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಶ್ರೀ.